ಬೆಂಕಿ ತನಿಷಾ ಈಗ ಪೊಲೀಸ್ ಆಗಿದ್ದಾರೆ. ಸೊ ಏನ್ ವಿಚಾರ ಅಂತ ಸಾಕಷ್ಟು ಆ, ಜನಗಳು ಕೂಡ ಕುತೂಹಲದಿಂದ ವೇಟ್ ಮಾಡ್ತಿರ್ತಾರೆ. ಖಡಕ್ಕಾಗಿ ಮಾತನಾಡುವಂತ ಚಂದುಳ್ಳಿ ಚೆಲುವೆ ಅದುವೇ ತನಿಷಾ ಕುಪ್ಪಂಡ. ಆದ್ರೆ ಇದೀಗ ಸೂಪರ್ ಆಗಿ ಒಂದು ಪೊಲೀಸ್ ಗೆಟಪ್ ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಪೊಲೀಸ್ ಒಂದು ಡ್ರೆಸ್ ಅನ್ನು ಹಾಕೊಂಡು ಫೋಟೋ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಸೊ ಇವರ ಒಂದು ಮಾತು ನಿಜಕ್ಕೂ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತೆ. ಬಿಗ್ ಬಾಸ್ ನಲ್ಲಿ ಇವರ ಒಂದು ಗುಣವನ್ನು ಕೂಡ ಪ್ರತಿಯೊಬ್ಬರು ನೋಡಿರ್ತಾರೆ. ತುಂಬಾ ಜನ ಬೆಂಕಿ ಅಂತಾನೆ ಇವರನ್ನ ಈಗಲೂ ಕೂಡ ಕರೀತಾರೆ. ಹೊಸ ಚಿತ್ರದಲ್ಲಿ ತನಿಷಾ ಅವರು ಕೂಡ ನಟಿಸ್ತಾ ಇದ್ದಾರೆ. ಪೊಲೀಸ್ ಪಾತ್ರವನ್ನು ಕೂಡ ಮಾಡ್ತಾ ಇದ್ದಾರೆ. ಅದ್ಭುತವಾಗಿ ಇರುವಂತ ಒಂದು ಕಾಸ್ಟ್ಯೂಮ್ ನಲ್ಲಿ ಮಿಂಚ್ತಾ ಇದ್ದಾರೆ. ಒಂದು ನಾರ್ಮಲ್ ಮೇಕಪ್ ಅನ್ನು ಹಾಕೊಂಡಿದ್ದಾರೆ. ಜೊತೆಗೆ ಕೈಯಲ್ಲಿ ಒಂದು ವಾಟರ್ ಬಾಟಲ್ ಅನ್ನು ಕೂಡ ಇಟ್ಕೊಂಡಿದ್ದಾರೆ. ಡಿಫ್ರೆಂಟ್ ಆಗಿ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಒಂದು ಲೇಡಿ ಸಿಂಗಮ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಬೆಂಕಿ ನೋಟಕ್ಕೆ ಅನೇಕರು ಕೂಡ ಫಿದಾ ಆಗಿದ್ದಾರೆ. ಇನ್ನು ನಟ ಕಿರಣ್ ರಾಜ್ ನಟನೆಯ ಶೇರ್ ಎಂಬ ಒಂದು ಸಿನಿಮಾದಲ್ಲಿ ತನಿಷಾ ಅವರು ಕೂಡ ನಟಿಸ್ತಾ ಇದ್ದಾರೆ. ಪೊಲೀಸ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ತನಿಷಾ ಅವರ ಒಂದು ಕದರ್ ನೋಡಿ ಫ್ಯಾನ್ಸ್ಗಳು ಬಹಳಷ್ಟು ಖುಷಿಯಾಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ಗೆ ಸಾಕಷ್ಟು ಮೆಚ್ಚುಗೆಯು ಕೂಡ ವ್ಯಕ್ತವಾಗುತ್ತದೆ. ಬೆಂಕಿ ಸೂಪರ್ ಆಗಿ ಕಾಣಿಸ್ತಿದ್ದಾರೆ ಅಲ್ವಾ? ನಿಮ್ಗೇನ್ ಅನ್ಸುತ್ತೆ? ಅಭಿಮಾನಿಗಳು ಇನ್ನಷ್ಟು ಕಮೆಂಟ್ಸ್ ಗಳನ್ನು ಕೂಡ ಮಾಡ್ತಿದ್ದಾರೆ. ತನಿಷಾ ಲುಕ್ಗೆ ಅಭಿಮಾನಿಗಳು ಕೂಡ ಫಿದಾ ಆಗಿದ್ದಾರೆ. ಶೇರ್ ಎಂಬ ಒಂದು ಸಿನಿಮಾದಲ್ಲಿ ಈಗ ಬೆಂಕಿ ತನಿಷಾ ಸೂಪರ್ ಆಗಿ ಒಂದು ಪೊಲೀಸ್ ಪಾತ್ರವನ್ನ ಮಾಡ್ತಾರೆ. ನಿಜಕ್ಕೂ ಕೂಡ ಸೂಪರ್. ಮಂಗಳಗೌರಿಯಲ್ಲಿ ಸೂಪರ್ ಆಗಿ ವಿಲನ್ ಆಗಿ ಕಾಣಿಸ್ಕೊಂಡು ಈಗ ಸಿನಿಮಾದಲ್ಲಿ ಪೊಲೀಸ್ ಆಗಿ ಮಾಡ್ತಿರುವುದು ಬಹಳಷ್ಟು ಜನರಿಗೆ ಖುಷಿ ಇದೆ. ಅನೇಕ ಸ್ನೇಹಿತರನ್ನ ಬಿಗ್ ಬಾಸ್ ಮನೆಯಲ್ಲಿ ಸಂಪಾದನೆ ಮಾಡ್ಕೊಂಡ್ರು. ಅದೇ ರೀತಿ Varthur ಅವರು ಕೂಡ ಆಪ್ತ ಸ್ನೇಹಿತರು. Varthur ಅವ್ರಿಗೂ ಕೂಡ ಬಹಳಷ್ಟು ಖುಷಿಯಾಗಿದೆ ಒಂದು ಪೊಲೀಸ್ ಗೆಟಪ್ ನಲ್ಲಿ ನೋಡಿ. ನಿಮ್ಗೆ ಅನಿಸ್ತು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿದ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತ ನಟಿ ತನಿಷಾ ಅವರು, ತನಿಷಾ ಅವರಿಗೆ ಸಪೋರ್ಟ್ ಬೇಕು.